ಹಲೋ, ನಮಸ್ತೆ ಎಲ್ಲರಿಗೂ. ಇದು ನಮ್ಮ ಊರಿನ ಜಾತ್ರೆ. ಅದು ಎಲ್ಲರೂ ಹೋಗಿದ್ವಿ ಜಾತ್ರೆ ನೋಡೋಕ್ಕೆ. ಅಲ್ಲಿ ಹೋದರೆ ಗೊತ್ತಲ್ವ, ಶಾಪಿಂಗು, ಸರಗಳು, ಬಳೆಗಳು ಎಲ್ಲ ನೋಡ್ಕೊಂಡು ಹೋದ್ವಿ. ಇನ್ನೂ ಸ್ವಲ್ಪ ದೂರ ಇರೋದು. ಸ್ಟಾರ್ಟಿಂಗಿಂದ ಇದೆಲ್ಲ ಇರುತ್ತೆ ಅಲ್ವಾ, ಎಲ್ಲರಿಗೂ ಗೊತ್ತು. ಎಲ್ಲರ ಊರಲ್ಲೂ ಜಾತ್ರೆ ಆಗ್ತಾ ಇರುತ್ತೆ. ಖುಷಿ, ಜಾತ್ರೆ ಅಂದರೆ ಖುಷಿ ಎಲ್ಲರಿಗೂ. ಮಕ್ಕಳನ್ನೆಲ್ಲ ಕರ್ಕೊಂಡು ಎಲ್ಲ ದೊಡ್ಡವರೆಲ್ಲ ಎಂಜಾಯ್ ಮಾಡಿಕೊಂಡು ಪಾನಿಪುರಿ ತಿನ್ಕೊಂಡೆಲ್ಲ ಬರ್ತೀವಲ್ವ, ಅದೇ ಥರ ಹೋಗಿದ್ವಿ ಎಲ್ಲರೂ. ಹೋಗಿ ಜಾತ್ರೆ ಎಲ್ಲ ನೋಡಿಕೊಂಡು ಅಲ್ಲಿ ಊಟ ಎಲ್ಲ ಎಲ್ಲ ಕಡೆ ಊಟ ಕೊಡ್ತಾ ಇರ್ತಾರಲ್ವ, ಊಟ, ಪ್ರಸಾದ, ಪಾನಕ ಎಲ್ಲ ತಗೊಂಡು ಕುಡ್ಕೊಂಡು ದೇವ್ರನ್ನ ನೋಡ್ಕೊಂಡು. ಇಲ್ಲಿ ನೋಡಿ, ಇಲ್ಲಿ ದೇವಸ್ಥಾನ, ಗಂಗಮ್ಮ ದೇವಸ್ಥಾನ ಇಲ್ಲಿರೋದು. ಇಲ್ಲೂ ಊಟ ಕೊಡ್ತಾಯಿದ್ರು. ನಾವು ಇನ್ನೂ ಹೋಗ್ತಾ ಇದ್ವಲ್ಲ, ಈಸ್ಕೊಳ್ಳಿಲ್ಲ. ಫಸ್ಟ್ ದೇವ್ರು ನೋಡೋಣ, ದೇವ್ರ ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ನಾವು. ಇನ್ನು ಸ್ವಲ್ಪ ಮುಂದೆ ಹೋಗ್ಬೇಕು ದೇವ್ರನ್ನ ನೋಡೋದಕ್ಕೆ. ಹೋಗ್ತಾ ಇದ್ದೀವಿ ಎಲ್ಲರೂ. ಇದೆ ಗಂಗಮ್ಮ ದೇವಿ ತಾಯಿ. ಇಲ್ಲಿ ನೋಡಿಕೊಂಡು ಮುಂದಕ್ಕೆ ಹೋಗ್ತಾ ಇದ್ದೀವಿ. ಬಳೆಗಳೆಲ್ಲ ತೊಗೊಂಡ್ವಿ. ನಮಗೆ ಎಷ್ಟೇ ಇದ್ರೂ ಜಾತ್ರೆಗೆಲ್ಲ ಹೋದರೆ ತೊಗೊಳಕ್ಕೆ ಇಷ್ಟ ಅಲ್ವರ, ಎಷ್ಟೇ ಮನೇಲಿದ್ರೂ ತೊಗೊಳ್ತಾ ಇರ್ತೀವಿ. ಹೆಣ್ಮಕ್ಳಿಗೆ ಅನ್ನೋದು ಇಷ್ಟ. ನಮ್ಮ ಪಾಪುಗೆಲ್ಲ ತಕ್ಕೊಟ್ವಿ. ಇಲ್ಲಿ ಮಡಿಕೆ ಎಲ್ಲ ನೋಡಿದ್ವಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಮಸ್ತ್ ಇಷ್ಟ ಆಗುತ್ತೆ ಮಡಿಕೆ ಎಲ್ಲ ನೋಡಿದ್ರೆ. ಅದ್ರಲ್ಲಿ ನಮಗೇನು ನೀರು ಇಡೋಕ್ಕೊಂದೇ ಮಡಿಕೆ ಯೂಸ್ ಆಗೋದು ನಾವು ತೊಗೊಳೋದು. ಅಡುಗೆ ಮಾಡೋದಕ್ಕೆಲ್ಲ ನಾವು ಸಾಮಾನ್ಯ ತೊಗೊಳಲ್ವಲ್ಲ. ನೋಡಿರಿ, ಅಲ್ಲಿ ನಿಂತಿದೆ ತೇರು. ಇದು ನಮ್ಮ ಪಾಪು ಇದು ಬೇಕು ಅಂತ ಹಠ ಮಾಡ್ತಾಯಿದ್ದು. ಬೇಡಮ್ಮ, ಇವಾಗ ಬರೋವಾಗ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾಯಿದ್ದು. ಮುಂದಕ್ಕೆ ಹೋಗಿ ದೇವ್ರನ್ನ ನೋಡಿ ಪೂಜೆ ಮಾಡಿಕೊಂಡು ಮತ್ತು ದೇವಸ್ಥಾನಕ್ಕೆ ಹೋದೋ. ಅಲ್ಲೇ ಪಕ್ಕದಲ್ಲಿ ಇರೋದು ದೇವಸ್ಥಾನ, ವೇಣುಗೋಪಾಲ ಸ್ವಾಮಿ ದೇವಸ್ಥಾನ. ಅದೇ ವೇಣುಗೋಪಾಲ ಸ್ವಾಮಿ ತೇರೇ ಅಲ್ಲಿ ದೇವಸ್ಥಾನ ಇರೋದು ಪಕ್ಕದಲ್ಲಿ. ನಾವಿಲ್ಲಿ ನೋಡಿಕೊಂಡು ಅಲ್ಲಿ ದೇವಸ್ಥಾನ ಹತ್ರ ಹೋದೋ. ನಾವು ಹುಟ್ಟಿ ಬೆಳ್ದು ಊರಿದು ಖುಷಿಯಾಗುತ್ತೆ. ವರ್ಷಕ್ಕೊಂದು ಸರಿನೇ ಇಲ್ಲಿ ಬರೋದು. ಕರಗಕ್ಕೆ ಬರ್ತೀವಿ, ಇಲ್ಲಿ ತೇರಿಗೆ ಬರ್ತೀವಿ. ಖುಷಿಯಾಗುತ್ತೆ ಬಂದು ಇಲ್ಲೆಲ್ಲ ಓಡಾಡ್ಕೊಂಡು ಹೋಗಿದ್ರೆ. ನಮ್ಮ ಸ್ಕೂಲೆಲ್ಲ ಇಲ್ಲೇ ಇದ್ದಿದ್ದು, ಇಲ್ಲೆಲ್ಲ ಓಡಾಡ್ತಾಯಿದ್ದು ಪುಟ್ಟ ಚಿಕ್ಕ ಮಕ್ಕಳಲ್ಲಿ. ಇವಾಗ ಎಲ್ಲಿ ದೊಡ್ಡವರಾದ್ಮೇಲೆ ಬ್ಯುಸಿ ಎಲ್ಲ, ಎಲ್ಲಿ ಹೋಗೋಕ್ಕೂ ಆಗಲ್ಲ. ಕೆಲಸ, ಮನೆ, ಮನೆ ಕೆಲಸ, ಈ ಥರ ಆಗ್ಬಿಟ್ಟಿರ್ತದೆ. ಪ್ರತಿಯೊಬ್ಬರು ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗೋದ್ರಿಂದ ನಮಗೆ ತುಂಬ ಕಷ್ಟ ಆಗುತ್ತೆ. ಎಲ್ಲಿ ಹೋಗೋಕ್ಕೂ ಆಗೋಲ್ಲ, ಏನು ಮಾಡೋಕ್ಕೂ ಆಗೋಲ್ಲ. ಕೆಲಸ ಮಾಡು, ಮನೇಲಿ ಕೆಲಸ ಮಾಡು, ಕೆಲ್ಸಕ್ಕೆ ಹೋಗು, ಮನೆ ಕೆಲಸ, ಇಲ್ಲಿ ಮನೆ ಕೆಲಸ ಮಾಡು, ಇದೇ ನಮಗೆ ಸರಿ ಹೋಗುತ್ತೆ. ಏನು ಮಾಡೋದು? ಇವತ್ತು ಫ್ರೀ ಮಾಡ್ಕೊಂಡು ಬಂದು ದೇವ್ರನ್ನೆಲ್ಲ ನೋಡಿ, ದೇವ್ರಿಗೆಲ್ಲ ಬಾಳೆಹಣ್ಣು ಹಾಕಿ ಕೈ ಮುಕ್ಕೊಂಡು ಮತ್ತು ಸ್ವಲ್ಪ ಮುಂದೆ ಹೋಗಬೇಕು. ಆ ದೇವಸ್ಥಾನಕ್ಕಿರೋದು ಆ ಕಡೆ ದೇವಸ್ಥಾನ ತೋರಿಸ್ತೀನಿ ದೇವಸ್ಥಾನನ.
ಹಳೇದೆಲ್ಲ ಮೆಮೊರಿ ಖುಷಿಯಾಗುತ್ತೆ. ನಮ್ಮ ಇಲ್ಲಿ ಓಡಾಡಿಕೊಂಡು ಸ್ಕೂಲ್ ಇಲ್ಲೇ ಪಕ್ಕದಲ್ಲೇ ಇದ್ದಿದ್ದು ನಮ್ಮ ಸ್ಕೂಲು. ಅವತ್ತು ಇಲ್ಲೇ ತೇರು ಇದು ಮಾಡೋದು, ಇವತ್ತು ತೇರು ಇಲ್ಲೇ ಬಂದು ನಿಲ್ಲಿಸೋದು. ನಮ್ಮ ಸ್ಕೂಲ್ ಪಕ್ಕದಲ್ಲೇ ಇದ್ದಿದ್ದು ನಮ್ಗೆ ಖುಷಿ. ಇಲ್ಲಿ ಈ ರೋಡ್ ಬಂದರೆ ಖುಷಿ. ಎಲ್ಲ ಸ್ವಲ್ಪ ಚೇಂಜ್ ಆಗಿದೆ ಅವಾಗೂ ಇವಾಗೂ, ಆದರೂ ಖುಷಿ ಆಗುತ್ತೆ ಈ ರೋಡಿಗೆ ಬಂದರೆ. ದೇವ್ರನ್ನ ನೋಡಿಕೊಂಡು ಸ್ವಲ್ಪ ಮುಂದೆ ಹೋಗಬೇಕು. ಆ ಕಡೆ ಹೋದರೆ ಅಲ್ಲಿ ಸ್ಕೂಲ್ದು ಇತ್ತು. ಇವಾಗ ಸ್ಕೂಲೆಲ್ಲ ಹಳೆ ಸ್ಕೂಲ್ ಇದ್ದಿದ್ದು ಇವಾಗ ಬೀಳಿಸ್ಬಿಟ್ಟು ಸಮುದಾಯ ಭವನ ಥರ ಮಾಡಿಬಿಟ್ಟಿದ್ದಾರೆ. ನಮ್ದು ಹಳೆಯ ಸ್ಕೂಲ್ ಇದ್ದಿದ್ದು ಇದೆ ನೋಡಿ, ಇದೇ ಹಳೆ ಸ್ಕೂಲ್ ಇತ್ತು. ಇವಾಗ ಏನೋ ಗೌರ್ಮೆಂಟವ್ರು ಸಮುದಾಯ ಭವನ ಅಂತ ಮಾಡಿಬಿಟ್ಟವ್ರೆ. ಇಲ್ಲಿ ಹೋಮ ಮಾಡಿ ಇಲ್ಲಿ ಫಸ್ಟ್ ಇಲ್ಲಿ ತಂದು ನಿಲ್ಲಿಸಿ ತೇರನ್ನ ಹೋಮ ಮಾಡಿ ಪೂಜೆ ಮಾಡಿ ಆಮೇಲೆ ತೇರು ಎಳ್ಕೊಂಡು ಹೋಗ್ತಾರೆ. ಇದು ಹೋಮ ಮಾಡಿರೋದು ಇಲ್ಲಿ ರೋಡಲ್ಲಿ. ಪ್ರತಿ ವರ್ಷ ಇಲ್ಲೇ ಮಾಡೋದು. ಇದು ರೋಡು, ಮೇನ್ ರೋಡು ಇಲ್ಲಿ ಅಗದ್ಬಿಟ್ಟು ಮಾಡ್ತಾರೆ. ಅಷ್ಟಾಗಲ ಅಗದ್ಬಿಟ್ಟು ಆಮೇಲೆ ಮುಚ್ಚಿಬಿಡ್ತಾರೆ, ಇದನ್ನು ಮುಚ್ಚಿಬಿಡ್ತಾರೆ. ಈ ದಿವಸ ಮಾತ್ರ ತೆಗೆದು ಅಲ್ಲಿ ಹೋಮ ಮಾಡ್ತಾರೆ. ಇಲ್ಲಿ ನೋಡಿರಿ ಪಾಂಡುರಂಗ ದೇವಸ್ಥಾನ ಅಂತ. ಇದು ಹಳೆಯ ದೇವಸ್ಥಾನ ಇತ್ತು, ಆವಾಗ ಇಷ್ಟು ಚೆನ್ನಾಗಿರಲಿಲ್ಲ, ಬರೀ ಹಳೆಯ ಕಟ್ಟಡ ಇತ್ತು. ಇಲ್ಲಿ ಕೂಡ ನಮಗೆ ಸ್ಕೂಲ್ ಮಾಡೋರು. ನಮಗೆ ಸ್ಕೂಲ್ ಕಟ್ಟಡ ಕಮ್ಮಿ ಇದ್ದಿದ್ದರಿಂದ ಇಲ್ಲೆಲ್ಲ ಸ್ಕೂಲ್ ಮಾಡ್ತಾಯಿದ್ರು ನಮಗೆ. ನೋಡಿರಿ, ಇದೇ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ. ತೇರಿದೆಯಲ್ಲ ಆ ದೇವರು ದೇವಸ್ಥಾನ ಇದು, ತೇರು ಎಳಿತಾ ಇರೋ ದೇವಸ್ಥಾನ. ಹಳೆಯ ಕಾಲದ ಕೆಂಪೇಗೌಡನ ಕಾಲದ್ದು ಈ ದೇವಸ್ಥಾನ, ಕೆಂಪೇಗೌಡರು ಕಟ್ಟಿಸಿದ್ದು ದೇವಸ್ಥಾನ ಇದು. ನಮಗೆ ಸ್ಕೂಲ್ ಇರಲಿಲ್ಲ ಆವಾಗ. ಸ್ಕೂಲ್ ಇರಲಿಲ್ಲ ಅಂದರೆ ಕಮ್ಮಿ ಕ್ಲಾಸ್ ಇತ್ತು, ರೂಮ್, ಕ್ಲಾಸ್ ರೂಮು. ಆವಾಗ ನಮಗೆ ಇಲ್ಲೆಲ್ಲ ಕ್ಲಾಸ್ ಮಾಡೋರು. ಇದು ದೇವಸ್ಥಾನ ದೊಡ್ಡದಾಗಿತ್ತು. ಒಂದು ಮೂರು ನಾಲ್ಕು ಕ್ಲಾಸ್ ಅಲ್ಲಲ್ಲಿ ಒಬ್ಬೊಬ್ಬರು ಒಂದೊಂದು ಕ್ಲಾಸನ್ನು ಕುಂಡಿಸಿ ನೋಡಿ, ಇಲ್ಲೆಲ್ಲ ಒಂದು ಕ್ಲಾಸು, ಪಕ್ಕದಲ್ಲಿ ಆ ಕಡೆ ಮರದ ಹತ್ರ ಒಂದು ಕ್ಲಾಸ್, ಆ ಥರ ಅಲ್ಲಿ ಇಲ್ಲಿ ಒಂದು ಮೂರು ನಾಲ್ಕು ಕ್ಲಾಸು ಮಾಡೋರು ನಮಗೆ. ಇದೇ ದೇವರು ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಅಂತ. ಹಳೆಯ ಕೆಂಪೇಗೌಡನ ಕಾಲದ, ಕೆಂಪೇಗೌಡರು ಕಟ್ಟಿಸಿದ್ದು ಅಂತ ನಮಗೆ ಇತಿಹಾಸ ಇದೆ ಇಲ್ಲಿ ಯಲಹಂಕದಲ್ಲಿ. ವೇಣುಗೋಪಾಲ ಸ್ವಾಮಿನ ನೋಡಿಕೊಂಡು ನಾವು ಮುಂದೆ ಬರ್ತಾ ಇದ್ದೀವಿ. ಮುಚ್ಚಿಬಿಟ್ಟಿದ್ರು, ಆದರೆ ಅದೇ ಕಂಬಿ ಥರ ಹಾಕಿದ್ರು. ಇದು ಅಮ್ಮ, ರುಕ್ಮಿಣಿ ಅಮ್ಮ. ನೋಡಿಕೊಂಡು ಹೊರಗಡೆ ಬಂದ್ವಿ. ಊಟ ಇಲ್ಲೂ ಹಾಕ್ತಾಯಿದ್ರು. ನಾವು ಊಟ ಮಾಡ್ಕೊಂಡು ಹೋಗಿದ್ದು ಆಲ್ಮೋಸ್ಟು. ಸ್ವಲ್ಪ ಪ್ರಸಾದ ಕೊಟ್ಟರೆ ಈಸ್ಕೊಳ್ಳೋಣ ಅಂತ ಹೋಗ್ತಾಯಿದ್ದು. ಇಲ್ಲಿ ಲಕ್ಷ್ಮೀ ನರಸಿಂಹ ಸ್ವಾಮಿ ಕಂಬದಲ್ಲಿ ಕೆತ್ತನೆ ಮಾಡಿರೋದು. ಇದು ನೋಡಿ ಆಂಜನೇಯ ಸ್ವಾಮಿ ಕಂಬದಲ್ಲಿ ಕೆತ್ತನೆ ಮಾಡಿರೋದು. ತುಂಬ ದೊಡ್ಡದು ದೇವಸ್ಥಾನ, ಚೆನ್ನಾಗಿದೆ. ನಾವಿದ್ದಾಗ ಇದೇನು ಇರಲಿಲ್ಲ, ಇಷ್ಟೊಂದು ಚೆನ್ನಾಗಿ ಇಂಪ್ರೂವ್ ಆಗಿರಲಿಲ್ಲ. ಇವಾಗ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ. ನಮಗೆ ಸ್ಕೂಲೆಲ್ಲ ಇಲ್ಲೇ ಮಾಡೋರು. ಇಲ್ಲೆಲ್ಲ ಕುಂಡಿಸ್ಬಿಟ್ಟು ಮಕ್ಕಳನ್ನ ಈ ಕಡೆ ಒಂದು ಸ್ಕೂಲ್, ಆ ಕಡೆ ಒಂದು ಸ್ಕೂಲ್, ಒಂದು ಮೂರು ನಾಲ್ಕು ಸ್ಕೂಲ್ ಮಾಡೋರು. ಖುಷಿ ಆಗ್ತಾಯಿದೆ ನಮ್ಗೆ ಇಲ್ಲೆಲ್ಲ ನೋಡೋಕ್ಕೆ ಬಂದರೆ. ನಾನು ತುಂಬ ವರ್ಷಗಳಾಯ್ತು ಇಲ್ಲಿ ಬಂದು. ಇವತ್ತು ಬಂದೆ, ಸ್ವಲ್ಪ ಕೆಲ್ಸಕ್ಕೆ ರಜೆ ಹಾಕ್ಬಿಟ್ಟು ಬಂದುಬಿಟ್ಟೆ, ನೋಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಬಂದುಬಿಟ್ಟು ನಮ್ಮ ಅತ್ತಿಗೆ ನಾನು ಎಲ್ಲರೂ ಬಂದ್ವಿ.
ಇದು ನೋಡ್ರಿ, ಇಲ್ಲೆಲ್ಲ ಒಂದು ಕ್ಲಾಸ್ ಮಾಡೋರು. ಇದು ದೇವಸ್ಥಾನ ಸುತ್ತು ಒಂದು ರೌಂಡ್ ಹಾಕ್ಕೊಂಡು ಬಂದೆ ನಾನು ಖುಷಿಗೆ. ಎಷ್ಟೋ ವರ್ಷ ಆದಮೇಲೆ ದೇವಸ್ಥಾನಕ್ಕೆ ಬಂದಿದ್ದೀವಿ ನಾವು. ಸ್ಕೂಲ್ ಇಲ್ಲೆಲ್ಲ ಕುತ್ಕೊಂಡು ಪಾಠ ಕೇಳಿಸ್ಕೊತಾ ಇದ್ವಿ, ಪಾಠ ಹೇಳ್ಕೊಡ್ತಾಯಿದ್ರು ನಮ್ಗೆ ಇಲ್ಲೆಲ್ಲ ಕುಂಡಿಸಿ. ಅವಾಗ ಕ್ಲಾಸ್ ರೂಮ್ ಇರಲಿಲ್ಲ ನಮಗೆ. ಕ್ಲಾಸ್ ರೂಮ್ ಒಂದು ನಾಲ್ಕೈದು ಇತ್ತೇನೋ. 1ನೇ ಕ್ಲಾಸಿಂದ 8ನೇ 7ನೇ ಕ್ಲಾಸ್ವರೆಗೂ ಇಲ್ಲೇ ಇದ್ದಿದ್ದು, ಆಮೇಲೆ ಬೇರೆ ಕಡೆ ಇದ್ದಿದ್ದು. ಆದರೂ ಅಷ್ಟು ಕ್ಲಾಸ್ ರೂಮ್ ಕೂಡ ಇರಲಿಲ್ಲ ನಮಗೆ. ಇಲ್ಲೇ ಎಲ್ಲ ಕುಂಡಿಸ್ಕೊಂಡು ಆ ಕಡೆ ಒಂದು ಕ್ಲಾಸು, ಈ ಕಡೆ ಒಂದು ಕ್ಲಾಸು, ಆ ಥರ ಕುಂಡಿಸ್ಕೊಂಡು ಕ್ಲಾಸ್ ಮಾಡೋರು ನಮಗೆ. ಈ ದೇವಸ್ಥಾನ ಕೂಡ ಇರಲಿಲ್ಲ ನಾವು ಇದ್ದಾಗ, ಖಾಲಿ ಜಾಗ ಇತ್ತು. ಮತ್ತು ಇವಾಗ ಕಟ್ಟಿದ್ದಾರೆ ಇಲ್ಲಿ ಇದು ದೇವಸ್ಥಾನ. ಇಲ್ಲಿ ಭಟ್ರು ಅಡುಗೆ ಮಾಡೋಕ್ಕೆಲ್ಲ ರೆಡಿ ಮಾಡ್ತಾ ಇರ್ತಾರೆ. 2 ದಿವಸ ಇಲ್ಲೇ ಇರ್ತಾರೆ, ಬಂದ್ಬಿಡ್ತಾರೆ ಭಟ್ರು. 3ನೇ ದಿವಸ, ನಾಳೆ ತೇರಂದ್ರೆ ಇವತ್ತೇ ಬಂದ್ಬಿಟ್ಟು ಇಲ್ಲಿ 3 ದಿವಸನೂ ಅಡುಗೆ ಎಲ್ಲ ಪ್ರಿಪೇರ್ ಮಾಡೋಕ್ಕೆಲ್ಲ ಇಲ್ಲೇ ಇರ್ತಾರೆ. ಇದು ದೇವಸ್ಥಾನ ಸುತ್ತ. ಆಗ ನಾವಿದ್ದಾಗ ಇದೆಲ್ಲ ಇರಲಿಲ್ಲ, ಆಮೇಲೆಲ್ಲ ಮಾಡಿದ್ದಾರೆ, ಮತ್ತು ಇಂಪ್ರೂವ್ ಮಾಡಿದ್ದಾರೆ. ಪೊಲೀಸವರೆಲ್ಲ ಇಲ್ಲಿ ಕುತ್ಕೊಂಡಿದ್ರು. ಎಲ್ಲ ಆಗಿತ್ತು, ಜನ ಏನೂ ಇರಲಿಲ್ಲ, ಎಲ್ಲ ತೇರು ಹತ್ರ ಇದ್ದರು. ತೇರೂ ಆಲ್ಮೋಸ್ಟ್ ಮುಗ್ದಿತ್ತು. ಮಧ್ಯಾಹ್ನ 4 ಗಂಟೆ, 12 ಗಂಟೆಗೆ ಎಳ್ದು ಬಿಡ್ತಾರೆ. 4 ಗಂಟೆ ಬಂದ ನಾವು. ಮಧ್ಯಾಹ್ನ 12 ಗಂಟೆ ಬಿಸಿಲು ಬೇರೆ, ಜನ ಜಾಸ್ತಿ, ಭಯ ಆಗುತ್ತೆ. ಹೋದ ವರ್ಷ ಇಲ್ಲ ಆಚೆ ವರ್ಷ ನಮ್ಮ ಫ್ರೆಂಡ್ದೊಂದು ಮಾಂಗಲ್ಯ ಚೈನ್ ಕಳೆದೋಯ್ತು. ಹೆಂಗೆ ಕಳೆದೋಯ್ತು ಅಂತ ಗೊತ್ತಿಲ್ಲ. ಮನೆಯಿಂದ ಬಂದು ಇಲ್ಲಿ ಬಂದು ಪೂಜೆ ಮಾಡೋವರೆಗೂ ಇತ್ತು, ಆಮೇಲೆ ಕಳೆದೋಯ್ತು. ಪಾಪ ಅವಾಗಿಂದ ಭಯ ಆಗುತ್ತೆ ಎಲ್ಲರಿಗೂ ಬರೋಕ್ಕೆ ಜನಗಳಲ್ಲಿ. ಆದರೂ ಬರ್ತೀವಿ, ಸ್ವಲ್ಪ ಸೇಫ್ಟಿ ಮಾಡ್ಕೊಂಡು ಬಂದು ದೇವ್ರ ನಮಸ್ಕಾರ ಹಾಕ್ಕೊಂಡು ಪೂಜೆ ಮಾಡಿಕೊಂಡು ಇಲ್ಲೆಲ್ಲ ನೋಡಿಕೊಂಡು. ಆದರೆ ದೇವಸ್ಥಾನಕ್ಕೆ ಬಂದಿರಲಿಲ್ಲ ನಾನು, ತುಂಬ ವರ್ಷ ಆಗಿತ್ತು. ಖುಷಿ ಆಯಿತು ಬಂದು ಇಲ್ಲಿ ದೇವಸ್ಥಾನ ನೋಡಿ. ಏನೋ ಒಂಚೂರು ಪ್ರಸಾದ ಕೊಟ್ಟು ತಿಂದ್ಕೊಂಡು, ಪಾನಕ ನೀರು ಮಜ್ಜಿಗೆ ಎಲ್ಲ ಕೊಟ್ಟರು, ಕುಡ್ಕೊಂಡು ಸರಿ ಹೊರಟ್ವಿ. ಎಲ್ಲ ಪೂಜಾರಿಗಳೆಲ್ಲ ಪಾಪ ತುಂಬ 2 ದಿವಸದಿಂದ ಇಲ್ಲೇ ಇದ್ದು ಇದು ಮಾಡ್ತಾಯಿದ್ದಾರೆ, ಮಾಡಿದ್ರಲ್ಲ, ತುಂಬ ಕೆಲಸ ಇತ್ತಲ್ಲ, ಹೊರಡ್ತಾ ಇದ್ದಾರೆ ಅವರು ಕೂಡ. ನಾವು ಕೂಡ ಹೊರಟ್ವಿ, ಹೊರಗಡೆ ಬಂದ್ವಿ. ಓಕೆ ಫ್ರೆಂಡ್, ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾನು ಇವಾಗ ಹೊಸ್ದಾಗಿ ವಿಡಿಯೋ ಮಾಡ್ತಾ ಇರೋದು, ನನಗಿನ್ನೂ ಅಷ್ಟು ಚೆನ್ನಾಗಿ ವಿಡಿಯೋ ಮಾಡೋಕ್ಕೆ ಬರ್ತಾಯಿಲ್ಲ. ದಯವಿಟ್ಟು ಕ್ಷಮಿಸಿ ತಪ್ಪಾಗಿದ್ದರೆ. ನನ್ನನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲೆಲ್ಲ ಕಡಲೆಪುರಿ ತೊಗೊಂಡು ಹೊರಟಿದ್ದೀವಿ. ಜಾತ್ರೆಗೆ ಬಂದರೆ ಕಡಲೆಪುರಿ ತೊಗೋಬೇಕಲ್ವ, ಖುಷಿ ಅದೇ ಒಂದು ಕಡಲೆಪುರಿ ಇದು ಖುಷಿ. ನಾವು ಮನೇಲಿ ಎಷ್ಟೇ ವರ್ಷ ವರ್ಷ ದಿನ ತಿಂಗಳ ತಿಂಗಳ ಸಾಮಾನು ತರೋ ಕಡಲೆಪುರಿ ತರ್ತೀವಿ, ಮನೇಲಿ ತಿಂತೀವಿ. ಆದರೂ ಜಾತ್ರೆಲಿ ತಂದಿದ್ದು ಕಡಲೆಪುರಿ ಅಂದರೆ ಇಷ್ಟನೇ ಅಲ್ವ ಎಲ್ಲರಿಗೂ. ಇಲ್ಲ ಆಯಿತು, ಎಲ್ಲ ಏನೋ ನಮ್ಮ ಪಾಪುಗೆಲ್ಲ ಏನೋ ಕೊಡಿಸಿದ್ವಿ. ಏನು ಬೇಕೋ ಅದು ಚಿಕ್ಕ ಚಿಕ್ಕದು ವಾಚ್ ಬೇಕು.